ಹಾವೇರಿ ಜಿಲ್ಲೆಯ ವರದಾ ನದಿಗೆ ಬೇಡ್ತಿ ನದಿಯನ್ನು ಜೋಡಣೆ ಮಾಡುವುದರಿಂದ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಬಹುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ರಾಮಣ್ಣ ಕೆಂಚಳ್ಯಾರ್ ಹೇಳಿದರು. ಪ್ರತಿಭಟನೆ ನಡೆಸಿ ಮಾತನಾಡಿದ ಅವರು, ನದಿ ಜೋಡಣೆ ತ್ವರಿತವಾಗಿ ಕೈಗೆತ್ತಿಕೊಳ್ಳಬೇಕು. ರೈತರು ಮೆಕ್ಕೆಜೋಳ ಬಿತ್ತನೆ ಬೀಜದ ಬೆಲೆ ವ್ಯತ್ಯಾಸವಿದ್ದು ಮತ್ತು ತೂಕದ ವ್ಯತ್ಯಾಸವು ಅವೈಜ್ಞಾನಿಕವಾಗಿದೆ. ಬಹುದಿನದ ಬೇಡಿಕೆಯಾದ ಪ್ರತ್ಯೇಕ ಡಿಸಿಸಿ ಬ್ಯಾಂಕ್ ಅವಶ್ಯಕತೆ ಇದೆ ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರೈತ ಮಹಿಳೆಯರು ಹಾಗೂ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
1800, 1600, 2200, 2400, 3.5 ಕೆಜಿ, 4 ಕೆಜಿ. ನಮ್ ರೊಕ್ಕ ಹೊಂಟತೆ ಇಲ್ಲಲ್ಲೇ. ಅದನ್ನ ಗೊಂಜಾಳಕ್ಕೆ ಇದಕ್ಕೆ ಹತ್ತಿ ಹಂಗ್ ಮಾಡಿದ್ರಲ್ಲ, ಹಂಗ ಅದನ್ನು ಮಾಡು ಅಂತೇಳಿ ಇವತ್ತಿನ ಹಾವೇರಿಗೆ ಎದಕ್ ಹೋಗಿದ್ದೆ ಅಂತೇಳಿ ಮಗನ ನೀ ಇಲ್ಲಿ ಮಕ್ಕಂಡಿ ಹತ್ತಿ ಬೀಜಕ್ಕೆ ಹೆಂಗ್ ಮಾಡೈತಲ್ಲ ಹಂಗ ಗೊಂಜಾಳಕ್ಕೆ ಮಾಡ ಅಂತ ಹೇಳಕ್ ಹೋಗಿದ್ವಿ. ಮಾಡ್ರ ಮಕ್ಕಳು ಅಂತ ಹೇಳಕ್ ಹೋಗಿದ್ವಿ ಅಂತ ಹೇಳ್ಬೇಕು ನೀವು. ಇಲ್ಲ ಅಂದ್ರೆ ನಿಮ್ಮ ಟೀಕಾ ಮಾಡ್ತಾರ, ಎದಕ್ ಹೋಗಿದ್ದೆ ಹಾವೇರಿಗೆ? ಮತ್ತ ಅವ್ರಿಗೆ ಹೇಳಕ್ ಉತ್ತರ ಬೇಕಲ್ಲ. ಏನು ಹತ್ತಿದ ಹಿಂದೆ ಫೈನಲ್ ಮಾಡಿದ್ರಲ್ಲ 800, 850, 900 ಅಂತೇಳಿ 10 ವರ್ಷ ಐತಿ. ಗೊಂಜಾಳ ನೆನಪು ಮಾಡ್ಕೊಂಡ್ರಿ, ಅವತ್ತೆಷ್ಟಿತ್ತು ಇವತ್ತೆಷ್ಟಾಗೈತಿ. ಹಾಗಾದ್ರೆ ಇದು ಕಡಿವಾಣ ಹಾಕೋದು ಬೇಡ. ಹಾವೇರಿಯಿಂದನ ಚಲೋ ಮಾಡ ಮಾನ್ಸಂಟೋರ ಇರ್ಲಿ ಅಥವಾ ಬೆಕ್ಕದ್ ಅವೇನು 108 ಕಂಪನಿ ಅದಾವ, ಎಲ್ಲಾ ಕಂಪನಿವು ಇಷ್ಟೇ ರೇಟ್ ಮಾಡ್ರಿ ಅಂತ ಹೇಳಿ ಮಾಡ್ಲಿ ಅಂತ ನಮ್ಮ ಒತ್ತಾಯ. ಇದು ಇವತ್ತು ಬರ್ಯಾಕತ್ತೇವಿ, ಇದ್ರ ಬಗ್ಗೆ ಮತ್ತೆ ಹೋರಾಟಕ್ಕೆ ಕರಿತೇವಿ. ನೀವೆಲ್ಲರೂ ಬಿಟ್ಟು ಬರ್ಬೇಕು ಅವತ್ತ. ಬರೋ ಹೊತ್ತ ನಿನ್ನ ಕರ್ಕೊಂಡ್ ಹೋಗ್ತೀನಿ, ಅದನ್ನ ಮಾಡ್ಸೇ ಬರ್ತಾನೆ ಮಗನ ಅಂತ ಹೇಳ್ಬೇಕು ಅವ್ರಿಗೆ. ಹಂಗೆ ಹೇಳಾಕ ನೀವು ರೆಡಿ ಇರ್ಬೇಕು, ಅಂದ್ರೆ ಸರಿ ಆಕತಿ. ಸರಿನಾ? ಈಗ ಈ ಪ್ರತಿಭಟನೆ.